ದೇವರಾಜು ಅರಸು ಅವರ ಜನ್ಮದಿನಾಚರಣೆ ಹಿನ್ನೆಲೆ ಚಿಂತಾಮಣಿ ತಾಲೂಕು ಆಡಳಿತದಿಂದ ಪೂರ್ವಭಾವಿ ಸಭೆ. ಆಗಸ್ಟ್ 20ರಂದು ಬ್ರಹ್ಮಶ್ರೀ ನಾರಾಯಣಗುರು ಹಾಗೂ ಶ್ರೀ ದೇವರಾಜ ಅರಸುರವರ ಜನ್ಮದಿನಾಚರಣೆಯನ್ನು ಆಚರಿಸುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕು ಆಡಳಿತ ವತಿಯಿಂದ ಆಚರಿಸಲು ನಗರದ ತಾಲೂಕು ಕಚೇರಿಯಲ್ಲಿ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕಾ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷ ಸುದರ್ಶನ್ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದ ಈ ಸಭೆಯಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಹಾಗೂ ಶ್ರೀ ಡಿ ದೇವರಾಜು ಅರಸರವರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸುವ ಬಗ್ಗೆ ಚರ್ಚಿಸಲಾಯಿತು. ಸಭೆಯಲ್ಲಿ ಬೆರಳೆಣಿಕೆಯಷ್ಟು ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದು, ಹಿಂದುಳಿದ ವರ್ಗಗಳ ಸಮುದಾಯದ ಮುಖಂಡರು ಗೈರುಹಾಜರಾಗಿದ್ದು ಎದ್ದು ಕಾಣುತ್ತಿತ್ತು. ಇದನ್ನು ಮಾಧ್ಯಮದವರು ಪ್ರಶ್ನಿಸಿದಾಗ ಇದಕ್ಕೆ ಉತ್ತರಿಸಿದ ತಹಸೀಲ್ದಾರ್ ಸುದರ್ಶನ್ ಯಾದವ್, ಈಗಾಗಲೇ ಪೂರ್ವಭಾವಿ ಸಭೆಯ ಬಗ್ಗೆ ಸೂಚನಾ ಪತ್ರವನ್ನ ಸಮುದಾಯದ ಮುಖಂಡರು ಹಾಗೂ ಸಂಘ ಸಂಸ್ಥೆಗಳಿಗೆ ನೀಡಿದ್ದರೂ ಸಹ ಅವರು ಬಾರದಿರುವುದು ನೋವಿನ ಸಂಗತಿ ಎಂದು ಅವರು ಅತೃಪ್ತಿ ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಆಗಸ್ಟ್ 20ರಂದು ಶ್ರೀ ದೇವರಾಜ ಅರಸು ಅವರ ಜನ್ಮದಿನಾಚರಣೆ ಹಾಗೂ ಆಗಸ್ಟ್ 21ರಂದು ನಡೆದ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತದೆ ಎಂದು ನಿರ್ಧರಿಸಲಾಯಿತು. Ravikumar, NKS TV4 news, Chintamani.
ಬಯಸ್ತಾ, ಈಗ ಏನು ಲಾಸ್ಟ್ ಟೈಮ್ ನಾವು ಮಾಡಿದ್ವಿ, ಆಲ್ಮೋಸ್ಟ್ ಅದೇ ಲೈನಲ್ಲಿ ಈ ಸಲನೂ ಮಾಡಲಿಕ್ಕೆ ನಿಮಗೆ ಡೈರೆಕ್ಷನ್ ಬಂದಿದೆ. ಮೊದಲನೇದಾಗಿ ಇದಕ್ಕೆ ತಾಲೂಕು ಮಟ್ಟದಲ್ಲಿ 20,000 ರೂಪಾಯಿಯನ್ನ ಅನುದಾನವನ್ನು ನಾವು ಕೊಡುವಂಥ ನಿಮ್ಮ ಕಡೆಯಿಂದಲೇ, ನಮ್ಮ KCM ಕಡೆಯಿಂದ ನಾನು ಹೇಳ್ತೀನಿ, ನಾನು ಯಾರು ನಗರಸಭೆಯವರಿಗೆ 20,000 ರೂಪಾಯಿ ಅನುದಾನವನ್ನು ಈಗ ಯಾವುದೋ ಒಂದು ಶೀರ್ಷಿಕೆ ಅಡಿ ತಗೋಬೇಕು ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಆ ಕಡೆಯಿಂದ ಇದು ಮಾಡ್ತೀವಿ. ನೆಕ್ಸ್ಟ್ ಏನಂದರೆ, ಈ ಒಂದು ದಿನ ದೇವರಾಜ ಅರಸು ದಿನಾಚರಣೆಯ ಅಂಗವಾಗಿ, ಜನ್ಮ ದಿನಾಚರಣೆ ಅಂಗವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಬೇಕು ಅಂತ ಡೈರೆಕ್ಷನ್ ಇದೆ. ಅದೇ ರೀತಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. ಎಲ್ಲರೂ ಬಂದು ಈಗ ಅಟೆಂಡ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮು ನಾವು ಇದನ್ನು TPL taluk panchayat ಪ್ರಾಂಗಣದಲ್ಲಿ ಮಾಡಿದ್ವಿ. ಈ ಸಲನೂ ಕೂಡ ತಾಲೂಕು ಪಂಚಾಯತಿ ಪ್ರಾಂಗಣದಲ್ಲಿ ಮಾಡ್ತೀವಿ. ಯಾಕಂದರೆ ಮೊಬೈಲ್ ನೋಡ್ಕೊಂಡಿದ್ದೀವಿ, ಬರುತ್ತೆ ಮೆಸೇಜ್, ನಿಮ್ಗೆಲ್ಲರಿಗೂ ಬರುತ್ತೆ. ಎಲ್ಲ ತಾಲೂಕು ಎಲ್ಲ ಬಂದಿರೋ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲರಿಗೂ ಮೆಸೇಜ್ ಬರ್ತಾ ಇದೆ. ಈಗ ನಿಮ್ಮದೇ ಇದು ಹೇಳ್ತಾ ಇರೋದು. ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ 20ನೇ ತಾರೀಕು ಮಾಡಬೇಕು. 20ನೇ ತಾರೀಕು ಅವತ್ತು ನಮ್ಮ ವಿಗ್ರಹ ಅಂಡರ್ ಕಂದಾಯ ಇಲಾಖೆಯಲ್ಲಿ ಮಾಡ್ತಾ ಇದ್ದೀವಿ. ನಗರಸಭೆ ವೇದಿಕೆ ಕಾರ್ಯಕ್ರಮ, ಮೈಕ್ಸು, ಜನರೇಟರ್ ಅವಶ್ಯಕತೆ ಇರೋದಿಲ್ಲ, ನೋಡ್ಕೊಳ್ಳಿ. ಇನ್ ಕೇಸ್ ಅವಶ್ಯಕತೆ ಇದ್ದರೆ ನೋಡ್ಕೊಳ್ಳಿ. ಬ್ಯಾನರು ಅದನ್ನು ಮಾಡಬೇಕು. ಬ್ಯಾನರ್ ಇರಬೇಕು, VIPಗಳಿಗೆ ಒಂದು ಆಸನದ ವ್ಯವಸ್ಥೆ ಇರಬೇಕು, ದೀಪಸ್ತಂಭ, ಮತ್ತು ಬಂದಿರೋಂಥ ಯಾರು ಸಾರ್ವಜನಿಕರಿರ್ತಾರೆ, ಪಾರ್ಟಿಸಿಪೆಂಟ್ ಯಾರು ಇರ್ತಾರೆ, ಅವರೆಲ್ಲರಿಗೂ ಕೂಡ ಆಸನ ಪ್ರಾರಂಭ. ಈಗ ಯಾರು ನೀವು ರಸಪ್ರಶ್ನೆ, ಭಾಷಣ, ಪ್ರಬಂಧ ಮಾಡ್ತೀರಲ್ಲ, ಅಲ್ಲಿರುವಂಥ ಮಕ್ಕಳಿಗೆ ಯಾರು ಗೆದ್ದಿರ್ತಾರೆ ಅಂಥವ್ರಿಗೆ ಆ ಒಂದು ದಿನ ನಾವು ಇಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ಒಂದು ಸನ್ಮಾನ ಮಾಡಬೇಕು ಅಂತ ತೀರ್ಮಾನ. ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಪ್ರಶಸ್ತಿ ವಿಜೇತರಾಗಿದ್ದಾರೆ ಅಂತ ನೀವೇ ಮಾಹಿತಿ ಕೊಡಬೇಕಾಗುತ್ತೆ. ಆಮೇಲೆ ಅವ್ರು ಬರುವಂಥವ್ರು ಕೂಡ ಒಂದು ಸಣ್ಣ ಬ್ರೇಕ್ಫಾಸ್ಟ್ ಇರೋದು, ಒಂದು ಊಟದ ವ್ಯವಸ್ಥೆ ಎಲ್ಲ ಮಾಡಬೇಕಾಗುತ್ತೆ. ಆಮೇಲೆ ಸ್ಟೇಜ್ ಮೇಲೆ ಇರೋಂಥದ್ದು ಬರುವಂಥ ಜನಗಳಿಗೆ ಗಣ್ಯರನ್ನ ನಾವು ನೋಡಿಕೊಂಡು ಅವ್ರಿಗೆ ಎಲ್ಲೆಲ್ಲಿ ಆಸನ ವ್ಯವಸ್ಥೆ ಇದೆ ಅಲ್ಲಿ ಕೂರಿಸುವಂಥದ್ದು, ಮತ್ತು ನಿರೂಪಣೆ ಮಾಡುವಂಥದ್ದು ನಮ್ಮ DO office ಕಡೆಯಿಂದ ಅವರು ನಮ್ಮ ಆಫೀಸ್ ಕಡೆಯಿಂದ ಯಾರಾದರೂ ನೇಮಕ ಮಾಡ್ತಾರೆ. ಆಮೇಲೆ ವೇದಿಕೆಯ ಅಲಂಕಾರ ಮಾಡೋದು, ತೋಟಗಾರಿಕೆ ಇಲಾಖೆ ವತಿಯಿಂದ ಸ್ಟೇಜ್ದು ಒಂದು ಕ್ಲಿಯರ್ ಮಾಡ್ತೀವಿ, ಮಾಡೋದು, ಎಲ್ಲೆಲ್ಲಿ ಫ್ಲವರ್ ಪಾಟ್ಸ್ ಇದೆ, ಏನೆಲ್ಲ ಪ್ಲಾಂಟ್ಸ್ ಎಲ್ಲ ಮಾಡುವಂಥದ್ದು. ಆಮೇಲೆ ಇದು ಬಿಟ್ಟರೆ ಇನ್ನು ಯಾವುದೂ ಇಲ್ಲ. ಏನಾದರೂ ನಿಮ್ಮ ಕಡೆಯಿಂದ ಸಜೆಷನ್ಸ್.